ವಕ್ಫ್ ತಿದ್ದುಪಡಿ ಕಾನೂನು ಜಾರಿಯ ವಿರುದ್ಧ ಸಂಯುಕ್ತ ಖಾಜಿಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶ ಅಡ್ಯಾರ್ ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ನಡೆಯಿತು. ಸಮಾವೇಶಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಜನರು ಆಗಮಿಸಿದ್ದು, ಹೆದ್ದಾರಿ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದ್ದು, ಆಂಬ್ಯುಲೆನ್ಸ್ ವಾಹನವು ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡಿದ್ದು, ಬಳಿಕ ಸಂಚಾರಿ ಪೊಲೀಸರು ಅದನ್ನ ಹೋಗಲು ಅನುವು ಮಾಡಿಕೊಟ್ಟರು. ಉಡುಪಿ, ಕೊಡಗು, ಚಿಕ್ಕಮಗಳೂರು, ಕಾಸರಗೋಡು ಜಿಲ್ಲೆಯ ಸಾವಿರಾರು ಮಂದಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಜಿಲ್ಲೆಯ ಬಹುತೇಕ ಮುಸ್ಲಿಂ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ನೇತ್ರಾವತಿ ನದಿಯಾಚೆಯ ಹರೇಕಳ, ಪಾವೂರು, ಕೊಣಾಜೆ, ಪಜೀರ್, ಅಂಬ್ಲಮೊಗರು, ಮುನ್ನೂರು, ಬೆಳ್ಮ, ಮಂಜನಾಡಿ, ಕಿನ್ಯ, ಕುರ್ನಾಡು, ಇರಾ ಗ್ರಾಮಗಳ ಜನರು ಹರೇಕಳ ಅಡ್ಯಾರ್ ಸೇತುವೆ ಬಳಸಿ ಮತ್ತು ನೇತ್ರಾವತಿ ನದಿಯಲ್ಲಿ ದೋಣಿ ಬಳಸಿ ಶಾ ಗಾರ್ಡನ್ ತಲುಪಿದರು. ಶಾ ಗಾರ್ಡನ್ ಅಲ್ಲದೆ ಪಡೀಲ್ನಿಂದ ಅರ್ಕುಳದವರೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜನಸಂದಣಿ ಕಂಡುಬಂತು. ಅಪರಾಹ್ನ ಕಣ್ಣೂರು ದರ್ಗಾ ಜಿಯಾರತ್ ನಡೆದ ಬಳಿಕ ಆರಂಭಗೊಂಡ ಕಾರ್ಯಕ್ರಮವು ಸಂಜೆ ಕೊನೆಗೊಂಡಿತು.
ಮಸೂದೆಯನ್ನ ಎಂದಿಗೂ ನಾವು ಒಪ್ಪಲ್ಲ. ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಎಂದಿಗೂ ನಾವು ಒಪ್ಪಲ್ಲ. ಹಿಂಪಡೆಯಿರಿ, ಹಿಂಪಡೆಯಿರಿ, ಆ ಕರಾಳ ಕಾನೂನನ್ನ ಹಿಂಪಡೆಯಿರಿ. ವಕ್ಫ್ ಯಾರ ಔದಾರ್ಯವಲ್ಲ. ವಕ್ಫ್ ನಮ್ಮ ಪೂರ್ವ ಜನರ ಸೊತ್ತು, ಮುಟ್ಟಿದರೆ ನಿಮಗೆ ಆಫತ್ತು. ವಕ್ಫ್ ಯಾರ ಔದಾರ್ಯ.
ಉಲಮಾಗಳು ನೀಡಿದ ಹೋರಾಟದ ಕರೆಯಿದು. ಇಡೀ ಅನಗತ್ಯ ಅಬ್ಬರದ ಘೋಷ. ಒಳಗಿರುವಂತಹ ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ತಮಗಾಗಿ ಮೀಸಲಿಟ್ಟ ಆಸನದಲ್ಲಿ ಕುಳಿತು.
ಖಂಡಿತ ಆಫತ್ತು. ವಕ್ಫ್ ಆಸ್ತಿ ಕಬಳಿಸುವ ಹುನ್ನಾರ ದುಷ್ಟ ಶಕ್ತಿಗಳಿಗಿದು ದಿಕ್.
ಯಾಸಿನ್.
ಅನಗತ್ಯ ಅಬ್ಬರದ ಘೋಷವಿಲ್ಲ. ಸಮುದಾಯವೊಂದನ್ನು ಗುರಿಯಾಗಿಸಿ ನಿರಂತರವಾಗಿ ದಮನಕಾರಿ ನೀತಿಗಳನ್ನು ಹೇರುವ ಸರ್ಕಾರದ ಕಣ್ತೆರೆಸುವ ಐತಿಹಾಸಿಕ ಸಮಾವೇಶ. ಸರ್ಕಾರವೇ, ನಿನ್ನ ಕಾಯ್ದೆ ಅನ್ಯಾಯ, ಅನ್ಯಾಯ. ವಕ್ಫ್ ಸಂರಕ್ಷಣವೇ.